ಅಂತ ಹೋಗಿಲ್ವಾ ಚಂದ್ರಪಟ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬೆಳ್ಳಿಂಗ್ನಲ್ಲಿ ಗೇಟ್ ಹತ್ರ ಹತ್ತ ಆಗಿ ಬಸ್ಸು ಮತ್ತು ದ್ವಿಚಕ್ರವನಕ್ಕೆ ಅಪಘಾತ ಆಗಿತ್ತು ಆ ಬಸ್ಸು ಡಿಪೋ ಬಸ್ ಹೋಗಂಥ ಬಸ್ಸು ಅಪಘಾತ ಆದಂಥ ಸಂದರ್ಭದಲ್ಲಿ ಆ ದ್ವಿಚತ್ರದಲ್ಲಿ ಇದ್ದಂಥವ್ರು ರೆಂಟಪ್ಪ ಐವತ್ತೆರಡು ವರ್ಷ ರವಿಕಿರಣು ಹತ್ತೊಂಬತ್ತು ಹಕ್ಕಿಬ್ಬರು ಸ್ಥಾನದೇ ಮೃತರಾಗಿದ್ದರು ಆ ಬಸ್ ಕೂಡ ಡಿಪೋ ಬಸ್ಸು ಅತಿ ಉರ್ದು ಫುಲ್ಲು ಬೋಧಿಯಾಗಿತ್ತು ಆದರೆ ಅವರು ಮೃತರ ಸಂಬಂಧಿಕರುಗಳು ಪರಿಹಾರ ಕೋರಿ ಚನ್ನಾಭವನದ ನಾಲ್ಕನೇ ದೀಪ ಜಿಲ್ಲೆ ನೋಡಿಕೆ ಪರಿಹಾರ ಕೋರಿ ದಾವೆ ಸಲ್ಲಿಸಿದ್ರು ಆ ಇದರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶ ಆಗಿತ್ತು ರವಿಕಿರಣ ಇಪ್ಪತ್ತು ಲಕ್ಷ ರೆಂಟ್ ಕಪ್ಪುಗೆ ಹದಿಮೂರಕ್ಕ ಹಣ ಪಾವತಿ ಮಾಡಬೇಕು ಅಂತ ಚಿಕ್ಕಮಗ್ಳೂರು ಡಿಪೋದಲ್ಲಿ ಇದುವರೆಗೂ ಪಾವತಿ ಮಾಡಿರೋ ಕಾರಣ ನಾವು ಜಪ್ತಿ ಜಾರಿ ಕೇಸ್ ಹಾಕಿದ್ದೀವಿ ಜಾರಿ ಕೇಸ್ ಹಾಕಿದಂಥ ನ್ಯಾಯಾಲಯ ಸಂತ್ರಸ್ತಿ ಪರಿಹಾರ ಕೊಡೋ ಉದ್ದೇಶದಿಂದ ಆ ಡಿಪೋಗೆ ಸಂಬಂಧಪಟ್ಟಂಥ ಎರಡು ಬಸ್ಗಳನ್ನ ಜಪ್ತಿ ಮಾಡೋಕೆ ಆದೇಶ ಮಾಡಿದೆ ಆ ಪ್ರಕಾರವಾಗಿ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರಂದು ಕೋರ್ಟ್ ಅಮೀನ್ ಮೂಲಕ ಚ ಚಿಕ್ಕಮಗ್ಳೂರು ಡಿಪೋ ಎರಡು ಬಸ್ಗಳನ್ನ ಜಪ್ತಿ ಮಾಡಿದ್ದೀವಿ ಎಷ್ಟು ದಿವಸ ಆಗಿತ್ತು ಸರ್ ಇದು ಅಪಘಾತ ಆಗಿ ಆಮೇಲೆ ಪರಿಹಾರಕ್ಕೆ ಯಾವಾಗ ಇದು ಮಾಡಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬೆಡಿನಳ್ಳಿ ಗಡ್ಡಲ್ಲಿ ಆ್ಯಕ್ಸಿಡೆಂಟ್ ಆಗಿತ್ತು ರವಿಕಿರಣ್ ಅಂತೇಳಿ ಅಂದರೆ ರೆಡ್ ಅಪ್ಪ ಅಂತೇಳಿ ಕೋರ್ಟ್ಗೆ ನಾವು ಕೇಸ್ ಹಾಕಿದ್ವಿ ನಾವು ಪರಿಹಾರಕ್ಕೆ ಪರಿಹಾರ ಆಗ ನಮ್ಮ ವಕೀಲರು ದರ್ಶನ್ ಪಟೇಲ್ ಅಂತೇಳಿ ಅವರು ಅವ್ರ ಮುಖಾಂತರ ನಾವು ಕೋರ್ಟ್ಗೆ ಬಂದ್ವಿ ಅದಾದಮೇಲೆ ಕೋರ್ಟ್ಗೆ ಆರು ತಿಂಗಳಲ್ಲಿ ನಮ್ಮ ಸಾಹೇಬ್ರು ನಮಗೆ ಗೆದ್ದುಕೊಟ್ರು ಆರ್ಡ್ರ್ ಆಯಿತು ನಮಗೆ ರವಿಕಿರಣ ಹತ್ತೊಂಬತ್ತು ಲಕ್ಷಕ್ಕೆ ಹಾಡ್ರಾಯಿತು ರೇಣುಕಪ್ಪ ಅವ್ರಿಗೆ ಹದಿಮೂರು ಲಕ್ಷಕ್ಕೆ ಹಾಳ್ರಾಯಿತು ಆದರೂ ಕೂಡ ಆರು ತಿಂಗಳಾಯಿತು ಒಂದು ವರ್ಷ ಕೊಡ್ತೀವಿ ಅಂದರು ಮೂರು ತಿಂಗಳು ಬಿಟ್ಟು ಕೊಡ್ತೀವಿ ಅಂತಂದ್ರೂ ಅದಾದಮೇಲೂ ಕೂಡ ಅವರು ಚಿಕ್ಕಮಂಗ್ಳೂರು ಡಿಪೋದವರು ಹಣನ ಕೊಡಲೇ ಇಲ್ಲ ನಮಗೆ ಸಾಕಷ್ಟು ಬಾರಿ ನಮ್ಮ ದರ್ಶನ್ ಪಟೇಲ್ ವಕೀಲರವರು ಕಳಿಸ್ಕೊಟ್ಟಿರು ನೋಟಿಸ್ ಕಳಿಸಿದ್ರು ಅವ್ರಿಗೆ ಆದರೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ ನಾವು ಮತ್ತೆ ಬೇಡ್ಕೊಂಡು ವಕೀಲ ಸಾಹೇಬ್ರನ್ನ ಏನಾದರೂ ಮಾಡಿ ನಮಗೆ ಪರಿಹಾರನ ಒದಗಿಸ್ಕೊಡಿ ಅಂತ ಅದರ ಮುಖಾಂತರವಾಗಿ ಇವತ್ತು ಎರಡೂ ಗಾಡಿಗಳನ್ನ ಚಿಕ್ಕಮಗಳೂರು ಡಿಪ್ಪದ ಎರಡೂ ಗಾಡಿಗಳನ್ನ ಜಪ್ತಿ ಮಾಡಿ ಸರ್ಕಾರ ಕೋರ್ಟಿನ ಆದೇಶದಂತೆ ನಮಗೆ ಇವತ್ತು ಅವರೇನು ಪರಿಹಾರ ಕೊಡಬೇಕು ಅದನ್ನು ಹಣನ ಕೊಡಿಸ್ತೀವಿ ಅಂತಂದರೆ ಈ ಒಂದು ಇದನ್ನು ಮುಂದೆ ಏನು ಮಾಡಬೇಕು ಅಂತೇಳಿ ನೆಕ್ಸ್ಟು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ ದಯಮಾಡಿ ಆದಷ್ಟು ಬೇಗ ನಮಗೆ ಪರಿಹಾರ ಕೊಡಿಸ್ಬೇಕು ಅಂತೇಳಿ ಈ ಮುಖ ಕೇಳ್ ಕೇಳ್ಕೊತೀವಿ